ಚಿತ್ರದುರ್ಗದಲ್ಲಿ ಬಾಲ್ಯ ವಿವಾಹ ಮತ್ತು ಬಾಲ್ಯ ಗರ್ಭಾವಸ್ಥೆ ತಡೆಗಟ್ಟುವ ಕುರಿತು ಆಯೋಜಿಸಲಾಗಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮಕ್ಕೆ ಜಿಲ್ಲಾ ಆಡಳಿತಾತ್ಮಕ ನ್ಯಾಯಮೂರ್ತಿ ಆರ್. ನಟರಾಜ್ ಚಾಲನೆ ನೀಡಿದರು.
For this seminar. Express my gratitude to our esteemed administrative judge,
Local chieftain, he comes and says, ನನಗೆ ಹುಡುಗಿ ಬೇಕು.
valuable insights and reinforce our commitment.
Hyderabad Karnataka area ಇರ್ಬೋದು, ಬಿಜಾಪುರ ಇರ್ಬೋದು, ಇಂಥ ಏರಿಯಾದಲ್ಲಿ ಈ ಸುಲ್ತಾನರು ಅಥವಾ ರಾಜರು, ಅವರ ಭಟರು ಇವರೆಲ್ಲ ಬಂದು ಹೆಣ್ಮಕ್ಳನ್ನ
ಬಳಿಕ ಅವರು, ಬಾಲ್ಯ ವಿವಾಹ ಈಗ ಸಾಮಾಜಿಕ ಪಿಡುಗಾಗಿ ಪರಿಣಮಿಸಿದೆ. ಹಿಂದಿನ ಕಾಲದಲ್ಲಿ ಬಹುಶಃ ಹೆಣ್ಣು ಮಕ್ಕಳ ಅಪಹರಣ ತಪ್ಪಿಸಲು ಅಥವಾ ತುಂಬು ಕುಟುಂಬದ ಕಾರಣದಿಂದಾಗಿ ಬಾಲ್ಯ ವಿವಾಹ ನಡೆಯುತ್ತಿದ್ದ ಸಾಧ್ಯತೆ ಇದೆ. ಆದರೆ ಈಗಿನ ಕಾಲಘಟ್ಟದಲ್ಲಿ ಅದು ಪಿಡುಗಾಗಿ ಪರಿಣಮಿಸಿದ್ದು, ಇದರ ತಡೆಗೆ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ.
ಸೊ ಇಂಥ ಸನ್ನಿವೇಶಗಳನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಬಹುಶಃ ಒಂದು ಮನೆಯಿಂದ
ಜಿಲ್ಲಾಧಿಕಾರಿಗಳು ಮತ್ತು ಗ್ರಾಮೀಣಾಭಿವೃದ್ಧಿ, ಕಂದಾಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ಬಾಲ್ಯ ವಿವಾಹ ತಡೆಗೆ ಶ್ರಮಿಸಬೇಕಿದೆ. ದೂರು ಬಂದ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಎಂದು ಹೇಳಿದರು.
ಕಳಿಸುವಂತ ಒಂದು ಪ್ರಕ್ರಿಯೆ ಇತ್ತೇನೋ, ಅಥವಾ ಒಂದು ಕುಟುಂಬದಿಂದ ಇನ್ನೊಂದು ಕುಟುಂಬಕ್ಕೆ ಬರುವಾಗ ಆ ಮಗುನ ಸಣ್ಣ ವಯಸ್ಸಿನಲ್ಲೇ ಕರ್ಕೊಂಬಂದ್ರೆ ಬಹುಶಃ she will fuse into the other family ಅನ್ನೋ ದೃಷ್ಟಿಯಿಂದ ಇರ್ಬೋದೇನೋ. ಇದು ಆಗಿನ ಕಾಲಕ್ಕೆ ಅದು ಲಾಗು ಆಗ್ತಿತ್ತು.
Our Chitradurga district is topping in 5.
ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ರೋಣ Vasudeva, ರಾಜ್ಯದ 31 ಜಿಲ್ಲೆಗಳ ಪೈಕಿ ಬಾಲ್ಯ ವಿವಾಹ ಮತ್ತು ಬಾಲ್ಯ ಗರ್ಭಾವಸ್ಥೆ ಪ್ರಕರಣಗಳಲ್ಲಿ ಚಿತ್ರದುರ್ಗ ಜಿಲ್ಲೆ 5ನೇ ಸ್ಥಾನದಲ್ಲಿರುವುದು ಕಳವಳಕಾರಿ. ಸಾಮಾಜಿಕ ಸ್ವಾಸ್ಥ್ಯ ಕಾಪಾಡಲು ಎಲ್ಲ ಇಲಾಖೆಗಳು ಸಮನ್ವಯದಿಂದ ಕಾರ್ಯನಿರ್ವಹಿಸಬೇಕಿದೆ ಎಂದು ಕರೆ ನೀಡಿದರು.
And as well as in the court halls of my brothers, session judges, we are seeing number of child abuse cases also. So these two subjects are a bit correlated, child abuse and teenage pregnancy.